ಇನ್ನು ರಕ್ಷಿತಾ ಮೇಲೆ ಈಗ ಜಾನ್ವಿ ಹಲ್ಲೆನೇ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಲಾಗ್ತದೆ. ಹಾಗಾದ್ರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಜಾನ್ವಿ ಅವರು ದಡಿಗೆ ಎತ್ಕೊಂಡೇ ಹೋಗ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಸಾಕಷ್ಟು ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಹಾಗೆ ಹೀಗೆ ಮಾತಾಡಿಕೊಂಡು ಏನೋ ಒಂದು ಹೆಸರು ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದಲ್ಲ, ನಾನು ನಿಮಗಿಂತ ಚಿಕ್ಕ ವಯಸ್ಸಲ್ಲಿ ತುಂಬ ಚಿಕ್ಕವರಾಗಿ ಇಷ್ಟು ಬೇಗ ಬಂದಿದ್ದೀನಲ್ಲ ಅಂತ ಖುಷಿ ಪಡೋದು ಬಿಟ್ಟು ನನ್ನ ಕಾಲಿಡಿಯುವಂಥ ಎಂಥ ಪ್ರಯತ್ನ ನೀವು ಪಟ್ಟಿದ್ದೀರಾ, ನಿಜಕ್ಕೂ ನಿಮ್ಮ ಬಗ್ಗೆ ನನಗೆ ಅಸಹ್ಯ ಅನಿಸುತ್ತೆ ಅಂತ ಹೇಳಿ ರಕ್ಷಿತಾ ಸಾಲು ಸಾಲಾಗಿ ಆರೋಪವನ್ನು ಜಾನ್ವಿ ಮೇಲೆ ಮಾಡ್ತಾಳೆ. ನಂತರ ಜಾನ್ವಿ ಇದ್ದು ರೈಸ್ ಆಗಿ ಯಾವಾಗ ಹೇಳ್ತಿದ್ಯಾ, ಹಾಗೆ ಹೀಗೆ ಚೈಲ್ಡ್ ಚೈಲ್ಡ್ ಥರ ಇರೋದನ್ನ ಕರಿ, ನೀನು ದೊಡ್ಡ ಪುಡಾಂಗ್ ಥರ ಮಾತಾಡಬೇಡ ಅಂತ ಹೇಳಿ ರಕ್ಷಿತಾಗೆ ಚೈಲ್ಡ್ ಅಂತ ಹೇಳಿ ಕರೀತಾಳೆ. ತದನಂತರ ಯಾವಾಗ ಚೈಲ್ಡ್ ಅಂತ ಹೇಳ್ತಿದ್ಯಾ ಅಂತ ಹೇಳಿ ಒಂದು ಕಡೆ ಈಗಿನೂ ಕೂಡ ದೊಡ್ಡ ಮಟ್ಟಿಗೆ ಗಲಾಟೆಯನ್ನು ಸಹ ಮಾಡ್ತಿದ್ದಾಳೆ ಅಂತಲೂ ಕೂಡ ಹೇಳ್ಬೋದು. ನೋಡಬೇಕಾಗುತ್ತೆ ಯಾವ್ಯಾವ ಥರ ತಿರುವು ಈಗ ಪಡೆದುಕೊಳ್ಳುತ್ತೆ. ಜಾನ್ವಿ ಮತ್ತು ರಕ್ಷಿತಾ ನಡುವೆ ದೊಡ್ಡ ಮಟ್ಟಿಗೆ ಮಾರಾಮಾರಿನೇ ಆಗಿ ಹೋಗುತ್ತೆ ಎಂಬುದು ಕೂಡ ಕೈಗೆ ಕಾದು ನೋಡಬೇಕಾಗಿದೆ. ನೀವು ಕೂಡ ಈ ಬಿಗ್ ಬಾಸ್ ಇಷ್ಟ ಆಯಿತಾ ಖಂಡಿತ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ವಿಡಿಯೋ ಸಿಗೋಣಂತೆ.